ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾರ್ಗವಿಯ ಹೊಸ ಅವತಾರದಲ್ಲಿ ಹೊಸ ಅಧ್ಯಾಯ ಶುರುವಾಗಿದೆ. ಅದಕ್ಕೆ ಸಾಥ್ ಕೊಡ್ತಿರುವುದು ಇನ್ಸ್ಪೆಕ್ಟರ್ ದುರ್ಗಾ. ಹಾಗಿದ್ರೆ ಇನ್ಸ್ಪೆಕ್ಟರ್ ದುರ್ಗಾ ಹಾಗೆ ಭಾರ್ಗವಿ ಸೇರ್ಕೊಂಡು ಜೆಪಿ, ಅನಾಮಿಕ, ಲೇಡಿ ಶಕ್ತಿ ಎಲ್ರಿಗೂ ಕೂಡ ಸಖತ್ತಾಗಿ ಬೆಂಡತ್ತಿ ಬೆವರಿಳಿಸ್ತಾರ. ಎಲ್ಲರ ಸತ್ಯ ಕೂಡ ಬಟಾ ಬಯಲಾಗತ್ತ? ಏನಾಯ್ತು, ಏನ್ ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತನ್ನ ತಂದೆಯನ್ನ ಕಳೆದುಕೊಂಡು ಕುಸಿದು ಹೋಗಿದ್ದಾರೆ. ತನ್ನ ತಂದೆ ಬದುಕಿದ್ದಾಗ ಹೇಗೆ ಬದುಕಬೇಕು ಅಂತ ಹೇಳ್ಕೊಟ್ಟಿದ್ರು, ಆದ್ರೆ ಅಪ್ಪ ಇಲ್ಲದೆ ಹೇಗೆ ಬದುಕಬೇಕು ಅನ್ನೋದನ್ನ ಹೇಳ್ಕೊಡ್ಲಿಲ್ಲ ಅಪ್ಪ ಅಂತ ಹೇಳಿ ತನ್ನ ತಂದೆಯ ಸಾವಿನ ನೋವನ್ನ ಅನುಭವಿಸ್ತಾಳೆ ಭಾರ್ಗವಿ. ತದನಂತರ ಕಲ್ಪನಾ ಅವರು ಹೇಗಾಯ್ತು ಭಾರ್ಗವಿ ಇದೆಲ್ಲ ಅಂತ ಹೇಳಿ ಭಾರ್ಗವಿಯನ್ನ ಕೇಳಿದಾಗ, ಅದು ನಿನ್ನೆ ರಾತ್ರಿ ನಾನು ಅಪ್ಪ ಇಬ್ರು ಕೂಡ ರೋಡಲ್ಲಿ ಬರ್ತಾ ಇದ್ವಿ. ಅದಕ್ಕೂ ಮುನ್ನ ನಾವು ಕೇಸನ್ ಬಗ್ಗೆ ಮಾತಾಡ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಖುಷಿಯಿಂದ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಪ್ಪ ಅಂತೂ ತುಂಬ ಅಂದರೆ ತುಂಬ ಖುಷಿಯಾಗಿದ್ರು. ಅಪ್ಪ ಅಷ್ಟು ಖುಷಿಯಾಗಿರುವುದನ್ನ ನಾನು ಎಂದೂ ಕೂಡ ನೋಡಿರಲಿಲ್ಲ. ಅಷ್ಟು ಖುಷಿಯಾಗಿದ್ರು ಅಪ್ಪ. ಜೊತೆಗೆ ದಾರಿಯಲ್ಲಿ ಬರಬೇಕಾದ್ರೆ ನಾಳೆ ನನ್ನ ಷಷ್ಠಿ ಪೂರ್ತಿ ಇದೆ, ನನ್ನ ಪೂರ್ಣಿಗೆ ನಾನು ಮತ್ತೆ ತಾಳಿ ಕಟ್ತೀನಿ, ನನ್ನ ಪೂರ್ಣಿ ಜೊತೆ ನನ್ನ ಮತ್ತೆ ಮದುವೆ ಆಗತ್ತೆ ಅಂತ ಹೇಳಿ ಖುಷಿಯಿಂದ ಬರ್ತಾ ಇದ್ರು. ಅದೇ ಒಂದು ಸಮಯದಲ್ಲಿ ಅಪ್ಪ ಯಾವುದೋ ಒಂದು ಸೀರಿಯಸ್ ವಿಷಯವನ್ನ ನನ್ನ ಹತ್ರ ಹೇಳಬೇಕು ಅಂತ ಅನ್ಕೊಂಡ್ರು. ಅದೇ ಸಮಯದಲ್ಲಿ ಹಿಂದೆ ಒಂದು ಕಾರ್ ಬರ್ತಾ ಇತ್ತು, ಅದನ್ನ ನಾನು ಗಮನಿಸ್ಲಿಲ್ಲ. ಆದ್ರೆ ಅಪ್ಪ ಅದನ್ನ ಗಮನಿಸಿದ್ರು ಅನ್ಸುತ್ತೆ. ಅದೇ ಕಾರಣಕ್ಕೆ ನನ್ನನ್ನ ಕೈಯಿಂದ ಹಿಡಿದು ಎಳೆದು ಆ ಕಡೆ ಬಿಸಾಡ್ಬಿಟ್ರು. ಅಷ್ಟರಲ್ಲಿ ಆ ಕಾರ್ ಬಂದು ಅಪ್ಪನ ಗುದ್ಕೊಂಡು ಹೋಗೇ ಬಿಡ್ತು. ನನ್ನ ಕಣ್ಣು ಮುಂದೆನೆ ಅಪ್ಪನ ಸಾವು ಆಗೋಯ್ತು. ನನ್ಗೆ ಯಾಕೋ ಇದೆಲ್ಲವೂ ಕೂಡ ಆಕಸ್ಮಿಕ ಅಂತ ಹೇಳಿ ಅನ್ನಿಸ್ತಾ ಇಲ್ಲ. ಅಪ್ಪನ ಯಾರೋ ಉದ್ದೇಶಪೂರ್ವಕವಾಗಿ ಬಂದು ಆಕ್ಸಿಡೆಂಟ್ ಮಾಡಿ ಸಾಯಿಸಿದ್ದಾರೆ ಅಂತ ಅನ್ನಿಸ್ತದೆ ಅಂತ ಭಾರ್ಗವಿ ಹೇಳಿದಾಗ ಎಲ್ರಿಗೂ ಕೂಡ ನಿಜ ಅನ್ಸುತ್ತೆ. ಅನ್ನಪೂರ್ಣವ್ರಿಗೂ ಗೊತ್ತು ಭಾರ್ಗವಿ ಹೇಳ್ತಿರೋದು ನಿಜ ಅಂತ. ಆದ್ರೆ ಇಲ್ಲಿ ಅನ್ನಪೂರ್ಣವರು ಸೆಳೆದು ಹೇಳ್ತಾರೆ, ಪೊಲೀಸ್ ಅವರು ಹೇಳಿದ್ದಾರೆ ಇದನ್ನ ಆಕ್ಸಿಡೆಂಟ್ ಅಂತ. ಅದೇ ರೀತಿ ನಾನು ಅದನ್ನ ಆಕ್ಸಿಡೆಂಟ್ ಅಂತಾನೆ ನಂಬಿದ್ದೀನಿ, ನೀವು ಅದನ್ನ ಆಕ್ಸಿಡೆಂಟ್ ಅಂತಾನೆ ನಂಬಬೇಕು ಅಂತ ಹೇಳಿದಾಗ ಈ ಕಡೆ ಅರ್ಜುನ ಏನಿದು ಅಂತ, ಭಾರ್ಗವಿ ಹೇಳ್ತಿರೋದ್ರಲ್ಲಿ ಸರಿ ಇದೆ ಅಲ್ವಾ, ಮಾವನ್ ಸಾವಿಗೆ ನ್ಯಾಯ ಸಿಗ್ಬೇಕಲ್ವಾ ಅಂದಾಗ ಯಾವ ನ್ಯಾಯ ಯಾವ ನೀತಿ, ಸುಮ್ಮನೆ ಏನೇನೋ ಮಾತಾಡಬೇಡಿ ನೀವು, ಸುಮ್ಮನೆ ನ್ಯಾಯ ಅದು ಇದು ಅಂತ ಹೋಗಿ ಕೂಡ್ದು ನೀವು ಅಂತ ಹೇಳ್ತಾರೆ. ಈ ಕಡೆ ಭಾರ್ಗವಿ ಏನಮ್ಮ ಮಾತಾಡ್ತಿದ್ಯಾ ನೀನು, ಅಪ್ಪನ ಸಾವು ಅನ್ಯಾಯ ಅಲ್ವಾ ಅಂದಾಗ ಏನ್ ಸಾವು ಅನ್ಯಾಯ ಅದು ಇದು, ಕಪ್ಪಾಳಕ್ ಬಾರಿಸ್ತೀನಿ ಅಂತ ಹೇಳಿ ಕಪ್ಪಾಳಕ್ ಬಾರಿಸ್ಬಿಡ್ತಾರೆ. ನೋಡು, ನೀನು ನ್ಯಾಯ ಅದು ಇದು ಅಂತ ಹೋದ್ರೆ ಖಂಡಿತವಾಗ್ಲೂ ಈ ಬಾರಿ ನಾನು ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ ಭಾರ್ಗವಿ. ನಿಮ್ಗೇನಾಗಿದೆ, ಇಷ್ಟು ದಿನ ನ್ಯಾಯ ನೀತಿ ಅಂತ ಹೇಳಿ ಎಲ್ಲವನ್ನ ಕೂಡ ಕಳ್ಕೊಂಡಿದ್ಯಾ, ಇನ್ನೇನ್ ಕಳ್ಕೋಬೇಕು ಅಂತ ಇಷ್ಟೆಲ್ಲ ಮಾತಾಡ್ತಿದ್ಯಾ ನೀನು? ದಯವಿಟ್ಟು ಸಾಕಾಗೋಗಿದೆ ಎಲ್ಲವನ್ನ ಕೂಡ ಕಳ್ಕೊಂಡು ಕಳ್ಕೊಂಡು. ಈ ಕಡೆ ಸಂಧ್ಯಾಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಸಂಧ್ಯಾನ ಕಳ್ಕೊಂಡ್ವಿ. ಈಗ ನಿಮ್ಮಪ್ಪಂಗೆ ನ್ಯಾಯ ಕೊಡಿಸ್ತೀನಿ ಅಂತ ಕೋರ್ಟಿಗೆ ಕರ್ಕೊಂಡು ಹೋದೆ, ಆದ್ರೆ ಇವತ್ತು ನಿಮ್ಮಪ್ಪನೇ ನಿನ್ನಿಂದ ದೂರ ಆಗ್ಬಿಟ್ರು. ಇಷ್ಟೆಲ್ಲ ಕೂಡ ಸಾಲ್ದ ನಿನಗೆ? ಅರ್ಜುನ್, ನೀವು ಕೂಡ ಮತ್ತೆ ಭಾರ್ಗವಿಯನ್ನ ಕಳ್ಕೊಳ್ಳೋ ಉದ್ದೇಶ ಏನಾದರೂ ಇದೆಯಾ ನಿಮಗೆ? ನಿಜಕ್ಕೂ ನಾನು ಇವತ್ತು ಬದುಕಿದ್ದೀನಿ ಅಂದರೆ ಅದು ನೀನು ಮತ್ತೆ ಭಾರ್ಗವಿಯಿಂದ ಮಾತ್ರ. ನಿಮ್ಮಿಬ್ರಿಗೆ ಏನಾದರೂ ಆದರೆ ಖಂಡಿತ ನನಗೆ ಬದುಕಬೇಕು ಅನ್ನುವ ಆಸೆ ಆಗುತ್ತೆ. ಖಂಡಿತ ನಾನು ಬದುಕೋದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನ್ಯಾಯ ನೀತಿ ಅಂತ ಹೋಗ್ಕೂಡ್ದು. ನೀವು ಬದುಕಿದ್ರೆ ಅಲ್ವಾ, ಬದುಕಿದ್ರೆ ಅಲ್ವಾ ನ್ಯಾಯ ನೀತಿ ಧರ್ಮ ಎಲ್ಲ. ನಿಜವಾಗ್ಲೂ ನಾವು ಪ್ರೀತಿಸೋ ಜೀವಗಳೇ ನ್ಯಾಯಕ್ಕೆ ಸತ್ತು ಹೋಗ್ತಾರೆ ಅಂತ ಹೇಳಿದ್ರೆ ಅಂತ ನ್ಯಾಯ ಕಟ್ಕೊಂಡು ಏನು ಮಾಡಬೇಕು ನಾವು ಅಂತ ಹೇಳಿ ಅನ್ನಪೂರ್ಣವರು ಮಗಳು ಮತ್ತೆ ಅಳಿಯಂಗೆ ತಿಳಿಸ್ತಾರ. ಈ ಕಡೆ ಕಲ್ಪನೆ ಅವ್ರು ಕೂಡ ಹೌದು, ಅದಕ್ಕೆ ಹೇಳ್ತಿರೋದು ನಿಜಾನೇ ಭಾರ್ಗವಿ. ಅರ್ಜುನ್ ಇನ್ ಮುಂದೆ ಯಾವುದೇ ಕಾರಣಕ್ಕೂ ನ್ಯಾಯ ನೀತಿ ನಮ್ಗೇನೂ ಕೂಡ ಬೇಡ, ಅದ್ರ ಸಹವಾಸನೆ ಬೇಡ ಅಂತ ಹೇಳ್ತಾರ. ಇತ್ತ ಕಡೆ ಭಾರ್ಗವಿ ನ್ಯಾಯ ಕೊಡ್ಸೋಕ್ ಹೋಗಿ ನನ್ನ ಅಪ್ಪನ ಸಾವಾಯ್ತು ಅಂದ್ರೆ ಖಂಡಿತವಾಗ್ಲೂ ಇನ್ನೆಂದೂ ಕೂಡ ಅಮ್ಮ ನೀನು ಹೇಳೋ ತನಕ ನಾನು ಕೋರ್ಟ್ ಹಾಕೋದಿಲ್ಲ, ಜೊತೆಗೆ ನ್ಯಾಯ ಕೊಡ್ಸೋಕ್ ಹೋಗೋದಿಲ್ಲ ಅಂತ ಹೇಳಿ ಅಮ್ಮನ ಮುಂದೆನೆ ಪ್ರಮಾಣ ಮಾಡ್ಬಿಡ್ತಾಳ. ಅತ್ತ ಕಡೆ ಶಕ್ತಿ ಪ್ರಸಾದ್ ಒಂದು ಬ್ರೀಫ್ ಕೇಸ್ ತುಂಬಾ ದುಡ್ಡನ್ನ ತಗೊಂಡ್ಕೊಂಡು ಬಂದು ವಿಕ್ಕಿ ಕೈಗೆ ಕೊಡ್ತಾರ. ಏನಪ್ಪಾ ಇದು, ಆಲ್ರೆಡಿ ನಾನು ಯೂತ್ ಲೀಡರ್ ಆಗೋದಕ್ಕೆ ಎಲ್ಲ ದುಡ್ಡು ಹಂಚಾಯ್ತಲ್ಲ, ಮತ್ತಿನ್ಯಾಕೆ ಈ ದುಡ್ಡೆಲ್ಲ ಅಂದಾಗ ಅವ್ರು ಹೇಳಿದ್ದಾರೆ ಇದನ್ನ ಹಂಚೋದಷ್ಟು ಕೆಲಸ, ಅವ್ರು ಕೆಲಸ ಮಾಡ್ಬೇಕಷ್ಟೇ, ಕೆಲಸ ಮಾಡೋದು ಎಲ್ಲವೂ ಕೂಡ ಹೊರಗಡೆ ಅವರು ನೋಡ್ಕೋತಾರೆ, ನೀನು ದುಡ್ಡು ಹಂಚೋ ಕೆಲಸ ಮಾಡು ಅಂತ ಹೇಳ್ತಾರೆ. ಏನಪ್ಪಾ ಇದೆಲ್ಲ ಅಂದಾಗ ಇದೇ ಕಣೋ ಬಿಸ್ನೆಸ್ಸು, ನಾನು ಹೇಳ್ದೆ ಅಲ್ವಾ ಅದೇ ಬಿಸ್ನೆಸ್ ಇದು ಅಂತ ಹೇಳ್ತಾರೆ. ಏನಪ್ಪಾ ಇದೆಲ್ಲ ಬಿಸ್ನೆಸ್ ಅಂತ ವಿಕ್ಕಿ ಕೇಳೋದಕ್ಕೆ ಏನಿಲ್ಲ, ಅಪ್ಪ ಅಮ್ಮಂದಿರು ತಮಗೆ ಸಾಕೋಕ್ಕಾಗದೆ ಬೀದಿಲಿ ಭಿಕ್ಷೆ ಬೇಡಕ್ಕೆ ಹೆಣ್ಮಕ್ಳನ್ನ ಬಿಟ್ಟಿರ್ತಾರೆ, ಆ ಮಕ್ಳಿಗೆ ಕರ್ಕೊಂಡೋಗಿ ಜೀವನ ಕೊಡ್ತಾಳೆ ಗಂಗಾ ಅಂತ ಹೇಳಿದಾಗ ಏನಪ್ಪಾ ಇಂಥದ್ರಲ್ಲೆಲ್ಲ ದುಡ್ಡು ಸಂಪಾದನೆ ಮಾಡ್ಬೇಕಾ, ಇದು ತಪ್ಪಲ್ವಾ ಅಂತ ಹೇಳಿ ವಿಕ್ಕಿ ಹೇಳಿದಾಗ ಓ ಏನಪ್ಪ ಮಹಾನುಭಾವ, ಭಾರ್ಗವಿಗೋಸ್ಕರ ಮುಖವಾಡ ಹಾಕೊಂಡು ನೀನು ನಿಜವಾಗ್ಲೂ ಭಾರ್ಗವಿ ರೀತಿ ನೀವು ಒಳಗಿಲ್ಲವನ್ನ ಆಗ್ಬಿಟ್ಯೋ ಹೇಗೆ ಕತೆ ಅಂತ ಹೇಳಿದಾಗ ಅದು ಹಾಗಲ್ಲಪ್ಪ ಅಂತ ವಿಕ್ಕಿ ಹೇಳ್ತಾರೆ. ನೋಡು ವಿಕ್ಕಿ, ದಯವಿಟ್ಟು ಅರ್ಥ ಮಾಡ್ಕೋ, ಇವತ್ತು ನಿಮ್ಮಪ್ಪ ಈ ಸ್ಥಾನದಲ್ಲಿದ್ದಾರೆ ಅಂದ್ರೆ ಅದಕ್ಕೆಲ್ಲ ಕಾರಣನೇ ಗಂಗಾ ಅಂತ ಹೇಳ್ತಾರೆ. ಏನಕ್ಕಪ್ಪ ನಾವು ಈ ಮೀಡಿಯೇಟರ್ ಕೆಲಸ ಮಾಡಬೇಕು ಅಂದಾಗ ಮೀಡಿಯೇಟರ್ ಅಂತ ಹೇಳ್ಬೇಡ, ನೀನೇನಾದ್ರೂ ಆ ರೀತಿ ಹೇಳಿದ್ರೆ ರವೀಂದ್ರಗಾಗಿರೋ ಸ್ಥಿತಿನೇ ನಿನಗಾಗ್ಬಿಡತ್ತೆ ಅಂತ ಕೂಡ ಶಕ್ತಿ ಪ್ರಸಾದ್ ಎಚ್ಚರಿಸ್ತಾರೆ. ಇವತ್ತು ರವೀಂದ್ರ ಒಂದು ಕೇಸನ್ನ ಜಸ್ಟ್ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಹೇಳೋದಕ್ಕೇನೆ ಇವತ್ತು ಅವನ ಸಾವಾಗಿದೆ. ಒಂದ್ ರೀತಿಯಲ್ಲಿ ಅವನ ಸಾವಿಗೆ ನಾನು ಮತ್ತೆ JP ಕೂಡ ಕಾರಣ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಮತ್ತೆ JP ಇಬ್ಬರ ಬಂಡವಾಳ ಕೂಡ ಹೊರಗಡೆ ಬರ್ತಾ ಇತ್ತು ಹಳೆ ಕೇಸ್ ರಿಓಪನ್ ಆಗಿದ್ರೆ ಅಂತ ಕೂಡ ಹೇಳ್ತಾರೆ. ಇವತ್ತು ನಿನ್ನಪ್ಪ ಯಾವ್ದೋ ರಿಯಲ್ ಎಸ್ಟೇಟ್ ರೌಡಿ ಆಗೋ ಇರ್ಬೇಕಿತ್ತು, ಆದ್ರೆ ಇವತ್ತು ಇಂಥ ದೊಡ್ಡ ಮಿನಿಸ್ಟರ್ ಆಗಿದ್ದಾನೆ ಅಂದ್ರೆ ಅದಕ್ಕೆ ಕಾರಣನೇ ಗಂಗಾ ಕೃಪಾ ಕಟಾಕ್ಷ. ಅವರ ಕೃಪಾ ಕಟಾಕ್ಷ ಇದ್ರೆ ಖಂಡಿತವಾಗ್ಲೂ ನಾವು ಮೇಲೆ ಹತ್ತುತ್ತಾನೆ ಇರ್ತೇವೆ. ನಿಮ್ಮಪ್ಪ ಇವತ್ತು ಹತ್ಕೊಂಡು ಬಂದಿರೋದೇ ಅದೇ ರೀತಿ, ಆದ್ರೆ ಎಲ್ಲೂ ಕೂಡ ಗಂಗಾ ಹೆಸರನ್ನ ಬಿಟ್ಕೊಡ್ಬಾರ್ದು ನಾವು ಅಂತ ಕೂಡ ಹೇಳ್ತಾರೆ. ಸರಿ ಆಯ್ತು ಅಪ್ಪ ಅಂತ ಹೇಳಿ ವಿಕ್ಕಿ ಕೂಡ ಹೇಳ್ತಾರೆ. ನಂತರ ನಿನ್ನ ಹತ್ರ ಇನ್ನೊಂದು ವಿಷಯ ವಿಕ್ಕಿ, ಇವತ್ತು ಭಾರ್ಗವಿ ಸೈಲೆಂಟ್ ಆಗಿರ್ಬೋದು, ಮತ್ತೆ ಅವಳೇನಾದ್ರು ಕೇಸನ್ನ ತಗೊಂಡ್ರೆ ಖಂಡಿತ ಎಡ್ವರ್ಟ್ ಆಗುತ್ತೆ. ಅದೇ ಕಾರಣಕ್ಕೆ ರವೀಂದ್ರನ ಮುಖಕ್ಕೆ ಮಸಿ ಬಳಿಬೇಕಾಗಿದೆ. ಜೊತೆಗೆ ಭಾರ್ಗವಿನ ನ್ಯಾಯ ದೇವತೆ ಅಂತಕ್ಕಂಥ ಜನನಿ ಚೀತು ಅಂತ ಹುಗಿಬೇಕು, ಆ ರೀತಿ ನೀನು ಮಾಡಬೇಕು ಅಂತ ಹೇಳಿ ಶಕ್ತಿ ಪ್ರಸಾದ್ ಹೇಳಿದಾಗ ಖಂಡಿತ ಅಪ್ಪ ನಾಳೆ ನೋಡಿ ಮೀಡಿಯಾದಲ್ಲೆಲ್ಲ ಏನು ಬರ್ತಾ ಇರುತ್ತೆ ಅಂತ ಹೇಳಿ ವಿಕ್ಕಿ ಹೇಳ್ತಾರ. ಎತ್ತ ಕಡೆ ಭಾರ್ಗವಿ ಕುಸಿದು ಹೋಗಿದಾಗ ಅರ್ಜುನ್ ಬಂದು ಭಾರ್ಗವಿಗೆ ಹೆಗ್ಗಲಾಗಿ ನಿಂತ್ಕೋತಾರೆ. ಆದ್ರೆ ಇಲ್ಲಿ ಭಾರ್ಗವಿ ನಿಜಕ್ಕೂ ಕೂಡ ಅಪ್ಪನ ಸಾವು ಅನ್ಯಾಯ, ಖಂಡಿತ ಅಪ್ಪನ ಸಾವಿಗೆ ಕಾರಣ ಆದವ್ರು ಯಾರು ಅನ್ನೋದನ್ನ ನಾನು ಪತ್ತೆ ಹಚ್ಚಲೇಬೇಕು ಅಂದಾಗ ಕಣ್ಣೀರು ಹಾಕ್ಬಿಡಿ ಭಾರ್ಗವಿ ಅವರ, ಅಳದೆ ನಿಮ್ಮ ಮನಸ್ಸಲ್ಲಿ ಯಾಕೆ ಆ ನೋವನ್ನ ಹುದುಗಿಸಿಟ್ಟಿದ್ದೀರಾ, ದಯವಿಟ್ಟು ಹತ್ಬಿಡಿ ಅಂತ ಅರ್ಜುನ್ ಹೇಳಿದಾಗ ಇಲ್ಲ ಅರ್ಜುನ್, ಆ ನೋವು ನನ್ನ ಮನಸ್ಸಲ್ಲಿ ಹಾಗೆ ಅಗ್ನಿ ಪರ್ವತ ತರ ಕುದಿತಾನೆ ಇರಬೇಕು, ಜ್ವಾಲಾಮುಖಿ ತರ. ಆ ರೀತಿ ಇದ್ದಾಗ ಮಾತ್ರ ನನ್ನ ಅಪ್ಪನ ಸಾವಿಗೆ ನಾನು ನ್ಯಾಯ ಕೊಡ್ಸೋಕೆ ಸಾಧ್ಯ. ಆ ಒಂದು ಅಳುವು ಹೊರಗಡೆ ಬಂದ್ಬಿಟ್ರೆ ನನ್ನ ಕೋಪ ಕೂಡ ಕಡಿಮೆ ಆಗ್ಬಿಡುತ್ತೆ. ಅದು ಕಡಿಮೆ ಆಗಬಾರ್ದು, ನನ್ನ ತಂದೆ ಸಾವಿಗೆ ನ್ಯಾಯ ಸಿಗಬೇಕು ಅಂತ ಭಾರ್ಗವಿ ಹೇಳ್ತಾರೆ. ನಂತರ ನನ್ಗೆ ಯಾಕೋ ಇದನ್ನೆಲ್ಲ ಮಾಡಿರೋದು ಜೆಪಿ ಮಾವಾನೆ ಅಂತಾನೆ ಅನ್ನಿಸ್ತದ ಅಂತ ಹೇಳಿದಾಗ, ಇಲ್ಲ, ನನ್ನಪ್ಪ ಅಹಂಕಾರಿ ಇರ್ಬೋದು, ಕೆಟ್ಟವ್ರ ಸವಾಸ ಮಾಡಿರ್ಬೋದು, ನಾನೇ ಗೆಲ್ಬೇಕು ಅಂತ ಮಕ್ಳ ಥರ ಕೂಡ ಹಠ ಮಾಡ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಒಂದು ಜೀವ ತೆಗೆಯೋ ಕೆಲಸ ಮಾಡೋದಿಲ್ಲ ಭಾರ್ಗವಿ ಅವರ. ನಾನು ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಳ್ಳೋದಿಲ್ಲ, ನಿಜಕ್ಕೂ ನೀವು ಆಘಾತವಾಗಿದ್ದೀರಾ, ಅದಕ್ಕೆ ಈ ರೀತಿ ಎಲ್ಲ ಮಾತಾಡ್ತಿದ್ರ ಅಂತ ಹೇಳಿ ಅರ್ಜುನ್ ಹೇಳ್ತಿದ್ದಾರೆ. ಇಲ್ಲ, ಅಪ್ಪ ಮತ್ತೆ ಜೆಪಿ ಮಾವನ್ ನಡುವೆ ಏನೋ ಒಂದು ಗುಟ್ಟಿನ ವಿಷಯ ನಡೀತು ಅನ್ನೋ ವಿಷಯವನ್ನ ಹೇಳೋಕೆ ಅಂತ ಭಾರ್ಗವಿ ಟ್ರೈ ಮಾಡ್ತಾಳೆ. ಬಟ್ ಅರ್ಜುನ್ ಅದಕ್ಕೆ ಅವಕಾಶ ಕೊಡೋದೇ ಇಲ್ಲ. ತದನಂತರ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತದಾಗೆ ವಿಕ್ಕಿ ಸಮಾಧಾನ ಮಾಡೋಕೆ ಅಂತ ಆಲ್ರೆಡಿ ಮನೆಗೆ ಬಂದಿದ್ದಾರೆ. ಇದರ ನಡುವೆ ಮೀಡಿಯಾದವ್ರು ಕೂಡ ಬರ್ತಾರೆ. ಏನಾಯ್ತು ಭಾರ್ಗವಿ ಅವರೇ, ಯಾರಾದ್ರೂ ಕುತಂತ್ರ ಮಾಡಿದ್ರ, ನಿಮ್ಮ ತಂದೆ ಸಾವಿಗೆ ಕಾರಣ ಯಾರಾದ್ರೂ ಇದ್ದಾರಾ ಅಂತ ಕೇಳಿದಾಗ, ನನ್ನ ತಂದೆ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸಿದ್ರು, ನಂತರ ಈ ರೀತಿ ಆಕ್ಸಿಡೆಂಟ್ ಆಯಿತು ಅಂತ ಭಾರ್ಗವಿ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಮಕ್ಕಳನ್ನ ಮಗುವನ್ನ, ಯಾವ ಮಗುವನ್ನ ಬಚಾವ್ ಮಾಡಿದ್ರು ರವೀಂದ್ರ ಭಟ್ಕಳ್, ಆ ತಂದೆ ಬರ್ತಾರೆ. ಬಂದಿದ್ದ ಇಲ್ಲ, ರವೀಂದ್ರ ಭಟ್ಕಳ್ ಕೆಟ್ಟವನು, ಜಯರಾಜ್ ಜೊತೆ ಸೇರ್ಕೊಂಡು ಈ ರೀತಿಯಾಗಿ ಮಾಡಿದಾನೆ, ಅವನಿಗೆ ದುಡ್ಡು ಬರಬೇಕಾಗಿತ್ತು, ದುಡ್ಡು ಕೊಟ್ಟಿಲ್ಲ ಅಂತ ಜಯರಾಜ್ನ ಕೋರ್ಟಿಗೆ ತಗೊಂಡ್ ಬಂದ ಅವನು. ಈಗ ಜಯರಾಜ್ ಅಕೌಂಟಿಂದ ರವೀಂದ್ರ ಭಟ್ಕಳ್ ಅಕೌಂಟ್ಗೆ 10 ಲಕ್ಷ ಟ್ರಾನ್ಸ್ಫರ್ ಆಗಿದೆ, ಅದಕ್ಕೆ ಸಾಕ್ಷಿ ಇಲ್ಲಿದೆ ಅಂತ ಹೇಳ್ತಾರೆ. ಈ ಕಡೆ ಭಾರ್ಗವಿಗೆ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ. ಏನ್ ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು, ಜಾನಕಿ ತೀರೋ ಹೋಗ್ಬಿಟ್ಲು, ಝಾನ್ಸಿನ ಸಾಯಿಸ್ಬಿಟ್ರು, ಸಾರಿ, ಜಾನಕಿಯನ್ನ ಸಾಯಿಸ್ಬಿಟ್ರು ಅಂತ ಹೇಳಿ ಆ ವ್ಯಕ್ತಿ ಹೇಳ್ತಾರೆ. ಈ ಒಂದು ಮಾತನ್ನ ಕೇಳಿ ನಿಜಕ್ಕೂ ಭಾರ್ಗವಿ ಕುಸಿದು ಹೋಗ್ತಾಳೆ. ತನ್ನ ತಂದೆಯ ಹೆಸರಿಗೆ ಬಂದಿರತಕ್ಕಂತ ಕಳಂಕ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅದ್ರ ನಡುವೆ ಗೌತಮಿ ಅಂದ್ರೆ ಇನ್ಸ್ಪೆಕ್ಟರ್ ದುರ್ಗಾ ಎಂಟ್ರಿ ಕೊಡ್ತಿದ್ದಾರೆ. ಇನ್ಸ್ಪೆಕ್ಟರ್ ದುರ್ಗಾ ಆಗಿ ಗೌತಮಿ ಎಂಟ್ರಿ ಕೊಟ್ಟಿದ್ದೆ. ಇವತ್ತು ನಿನ್ನ ತಂದೆ ಈ ರೀತಿ ಬೆಳೆಸಿದ್ದಾರೆ ಅನ್ನೋದಕ್ಕೆ ಕಾರಣ ಏನು ಅಂತ ಗೊತ್ತಿದ್ಯಾ ಭಾರ್ಗವಿ? ನ್ಯಾಯ, ಧರ್ಮ, ನೀತಿ ಅನ್ನೋದನ್ನೇ ದಾರಿ ಮಾಡಿಕೊಟ್ಟು ನಿನ್ನನ್ನ ಬೆಳೆಸಿದ್ದಾರೆ. ಇದಕ್ಕೆಲ್ಲ ಕಾರಣ ಸಮಾಜದಲ್ಲಿ ಆಗ್ತಿರ್ತಕ್ಕಂಥ ಅನ್ಯಾಯವನ್ನ ತಡೆದು ನ್ಯಾಯ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ ನಿನ್ನನ್ನ ಈ ರೀತಿ ಬೆಳೆಸಿರೋದು. ಅದನ್ನ ಬಿಟ್ಟು ನೀನು ಈ ರೀತಿ ಕೂತ್ಕೊಂಡ್ರೆ ಹೇಗೆ ಅಂತ ಹೇಳ್ತಾರೆ. ಹಾಗಾಗಿ ಮತ್ತೊಂದು ವೇಷವನ್ನ ಧರಿಸ್ತಾಳೆ ಭಾರ್ಗವಿ. ನ್ಯಾಯ ಕೊಡಿಸ್ಬೇಕು ಅಂದ್ರೆ ಕೋಟೆ ಹಾಕ್ಬೇಕಾಗಿಲ್ಲ, ಬೇರೆ ರೀತಿಯಾಗ್ಲೂ ಕೂಡ ನಾನು ನ್ಯಾಯ ಕೊಡಿಸಬಲ್ಲೆ ಅಂತ ಹೇಳಿದ್ದೆ. ಭಾರ್ಗವಿ ಮುಖಕ್ಕೆ ಮಾಸ್ಕ್ ಹಾಕೊಂಡಿದ್ದೆ, ಕಾಳಿ ಅವತಾರವನ್ನೇ ತಾಳಿದ್ದಾರೆ. ಇಲ್ಲಿ ಮಕ್ಕಳನ್ನ ಎತ್ತಾಕೊಂಡು ಹೋಗ್ತಿದ್ದವರ ರೌಡಿಗಳಿಗೆ ಹಿಗ್ಗಾಮುಗ್ಗ ಬಾರಿಸದೆ ಮಕ್ಕಳನ್ನ ಕಾಪಾಡೋದ್ರ ಮುಖಾಂತರ ಹೊಸ ವೇಷವನ್ನ ಧರಿಸಿ ಕೆಟ್ಟವರ ಸಂಹಾರಕ್ಕೆ ಮುಂದಾಗಿದ್ದಾಳೆ ಭಾರ್ಗವಿ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಮರಿ.